ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ಕೇರಳದ ಕಡೆಯೆಲ್ಲ ಈ ಓಣಂ ಹಬ್ಬ ತುಂಬ ಫೇಮಸ್ಸು ಸ್ನೇಹಿತರೆ. ಓಣಂ ಹಬ್ಬ ಅಂದರೆ ದೊಡ್ಡ ಹಬ್ಬ. ಓಣಂ ಹಬ್ಬ ತುಂಬ ಚೆನ್ನಾಗಿ ಆಚರಿಸ್ತಾರೆ ಸ್ನೇಹಿತರೆ. ಇನ್ನು ಕೇರಳದಲ್ಲಿ ಇಲ್ಲದೇ ಇರೋರು ಯಾವ ಕಡೆ ಇರ್ತಾರೋ ಅಲ್ಲಿ ಅವರ ಹಬ್ಬವನ್ನು ಆಚರಿಸ್ತಾರೆ. ಒಂದು ಸ್ವಲ್ಪ ಜನರು ಈ ಬೆಂಗಳೂರಲ್ಲಿ ಒಂದು ಸೊಸೈಟಿಯಲ್ಲಿ ಓಣಂ ಹಬ್ಬ ಆಚರಿಸುವಾಗ ಈ ಮನೆ ಹೊರಗಡೆ ಒಂದು ರಂಗೋಲಿಯನ್ನು ತೆಗೆದಿದ್ರು ಸ್ನೇಹಿತರೆ. ಯಾವ ಥರ ರಂಗೋಲಿ ಅಂದರೆ, ಈ ಹೂವಿನಲ್ಲಿ ಚಿಕ್ಕ ಮಕ್ಕಳು ಡಿಸೈನನ್ನು ಮಾಡಿದರು ಸ್ನೇಹಿತರೆ, ರಂಗೋಲಿ ತೆಗೆದಿದ್ರು. ಆ ರಂಗೋಲಿ ಒಂದು ಕಾಂಟ್ರವರ್ಸಿ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಅಪಾರ್ಟ್ಮೆಂಟ್ಗಳಲ್ಲಿ ಹೇಗಾಗುತ್ತಂದರೆ, ಒಂದು ಸೊಸೈಟಿಯಲ್ಲಿ ಅಕ್ಕಪಕ್ಕ ಮನೆಗಳು ಇರ್ತವೆ ಸ್ನೇಹಿತರೆ. ಈ ಕಾರಿಡಾರು ಎಲ್ರಿಗೂ ಒಂದೇ ಥರ ಇರುತ್ತೆ, ಒಂದೇ ಕಡೆಯಿಂದ ಹೋಗೋದು, ಒಂದೇ ಕಡೆಯಿಂದ ಬರೋದು, ಕಾರಿಡಾರ್ಗಳು ಇರುತ್ತೆ ಸ್ನೇಹಿತರೆ. ಅದರಲ್ಲಿ ಇವರು ಚಿಕ್ಕ ಮಕ್ಕಳು ಎಲ್ಲರೂ ಕೂಡಿ ಒಂದು ಹ್ಯಾಪಿ ಓಣಂ ಅಂತೇಳಿ ಒಂದು ರಂಗೋಲಿಯನ್ನು ತೆಗೆದಿದ್ದಾರೆ ಸ್ನೇಹಿತರೆ. ಒಬ್ಬ ಮಹಿಳೆ ಅದನ್ನು ನೋಡೋಕ್ಕಾಗದೆ, ನಮ್ಮ ಮನೆ ಮುಂದೆ ನೀವು ಯಾಕೆ ಇದನ್ನು ತೆಗೆದಿದ್ದೀರಾ, ಇದನ್ನು ಅಳಸಾಕಿ ಹಾಗೆ ಹೀಗೆ ಅಂತೇಳಿ ಆ ಚಿಕ್ಕ ಮಕ್ಕಳು ತೆಗೆದಿರೋ ಆ ಓಣಂ ಏನು ಡಿಸೈನ್ ಇದೆಯಲ್ಲ ಸ್ನೇಹಿತರೆ, ಹ್ಯಾಪಿ ಓಣಂ ಅನ್ನೋ ಡಿಸೈನು, ಆ ಡಿಸೈನ್ ಎಲ್ಲ ಕಾಲಿನಲ್ಲಿ ಒದ್ದು ಅಳಗಿಸಿದಾಳೆ ಸ್ನೇಹಿತರೆ. ಈ ವಿಡಿಯೋ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.